ಏ, ಏನಿಲ್ಲ, ಬಟ್ಟೆ ಒಗಿತಾ ಇದ್ದೀನಿ.
ಫೋನೇ ಮಾಡಿಲ್ಲ.
ಇಲ್ಲ, ಬ್ಯುಸಿ ಇದ್ದೆ ನಾನು. ಬಟ್ಟೆ ಒಗಿಬೇಕು, ನನ್ನ ಗಂಡನ್ ನೋಡ್ಕೊಂಡು.
ಬಿಸಿನಾ?
ಏ, ಬ್ಯುಸಿ, ಬಟ್ಟೆ ಒಗಿಬೇಕು ನಾನೀಗ. ಫೋನ್ ಕಟ್ ಮಾಡಿ, ಆಮೇಲೆ ಮಾಡ್ತೀನಿ.
ಮಾತಾಡಲ್ಲ.
ಇಲ್ಲ, ನಾನು ಬಟ್ಟೆ ಒಗ್ದಾದ್ಮೇಲೆ ಆಮೇಲೆ ಕಾಲ್ ಮಾಡ್ತೀನಿ, ಸರಿನಾ?
ಮಾಡವ.
ಹ್ಞೂ, ಸರಿ, ಓಕೆ, ಬಾಯ್.
ಏ, ಒಗನ ಹೋಗುತ್ತೆ ಕೂದರ್ತಿ ಏನ? ನಾಷ್ಟ ಗಿಷ್ಟ ಮಾಡೋದೇನಿಲ್ಲ.
ಬೆಳಗ್ಗೆ ಕುಡ್ಕೊಂಡು ಬಂದ್ಬಿಟ್ಟಿದ್ರ, ಬೊಬ್ಬು ನಾತ ಹೊಡಿತಾ ಇದ್ರ. ಬಿಡ್ರಿ.
ಬರ್ತೀಯ ಬಾ.
ಬಿಡ್ರಿ ಕೈನ.
ಬಾ.
ಅಯ್ಯೋ, ಬಿಡ್ರಿ ಕೈನ.
ನನ್ನ ಮಾತೆ ಕೇಳಂಗಿಲ್ಲ.
ನನಗೆ ಹೊಡಿತೀಯನ ನೀನು? ಅಬ್ಬಾ. ನನ್ಗೆ ಹೊಡಿತೀಯ ನನ್ ಮಗನೇ? ನನ್ಗೆ ಹೊಡಿತೀನ ಕೈಯ?
ನನಗೆ ಹೊಡಿತೆ, ನನಗೆ ಹೊಡಿತೆ, ನನಗೆ.
ನನ್ಗೆ ಹೊಡಿತೀಯನೋ? ನನ್ಗೆ ಹೊಡಿತೀರಾ? ನನ್ಗೆ ಹೊಡಿತೀರಾ? ನನ್ಗೆ ಹೊಡಿತೀರಾ? ನನ್ಗೆ ಹೊಡಿತೀರಾ ನೀವು? ನನ್ಗೆ ಹೊಡಿತೀರಾ? ರೀ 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 ರೀ, ಏನು ಅಂದ್ರೆ? ರೀ ರೀ. ಹಲೋ.
ಹಲೋ, ಹೇಳ.
ಅಯ್ಯೋ, ನನ್ ಗಂಡ ಏನೋ ಬಿದ್ಬಿಟ್ಟಿದ್ದಾನೆ.
ಎಲ್ಲಿ ಬಿದ್ದದ? ಸತತ ಮತ್ತೆ ಪಾರ್ಟಿ ಕೊಡ್ತೀನಿ ಸತ ಚಲೋ.
ಅಯ್ಯೋ, ಇಲ್ಲ ರೀ, ನಾನೇನು ಹೊಡ್ದಿಲ್.
ಏನಾಯ್ತು? ಮತ್ತೆ ಏನಾಯ್ತು?
ನಾನು ಜಸ್ಟ್ ಹಿಂಗಂದೆ ನನ್ನ ಗಂಡನ್ಗೆ, ಬಿದ್ದಿದ್ದಾನೆ, ಏನಂತ ಗೊತ್ತಾಗ್ತಿಲ್ಲ. ಪ್ಲೀಸ್ ಬೇಗ ಬನ್ನಿ.
ನಾನೇನ್ ಮಾಡಿ ಬಂದು? ಅಯ್ಯೋ, ನಿನ್ನೆ ರಾತ್ರಿ ಬಂದಿದ್ನಲ್ಲ.
ಅಯ್ಯೋ, ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು.
ಏನ್ ಇವಾಗ ಬರ್ಲಾ?
ಹಾ, ಬನ್ನಿ, ಏನಾಗಿದೆ ಅಂತ ನೋಡಿ ಪ್ಲೀಸ್.
ಹಾಸ್ಪಿಟಲ್ ಹೋಗ್ಬೋದು ಏನೀಗ?
ಹಾ, ಹೌದು, ಬನ್ನಿ ಬನ್ನಿ ಪ್ಲೀಸ್, ಆಸ್ಪತ್ರೆಗೂ ಕರ್ಕೊಂಡು ಹೋಗ್ಬೇಕು.
ಬಂದೆ ಇಲ್ಲ, 2 ನಿಮಿಷ ಬಂದೆ.
ಬನ್ನಿ ಬನ್ನಿ, ಬೇಗ ಬನ್ನಿ.
ಖುಷಿ.
ಏ, ನಾನು ಇಲ್ಲಿದ್ದೀನಿ, ಬಾ ಇಲ್ಲಿ.
ಹಾ, ಬಂದೆ. ಏನೇ, ಏನಂತೆ?
ಏನಿಲ್ಲ, ಸುಮ್ಮನೆ ಹಿಂಗಂದೆ ಮತ್ತೆ ಹಿಂಗಂದೆ, ಹಿಂಗೆ ಬಿದ್ದೋದ್ರು.
ಓ.
ನೋಡ್ರಿ.
ಏನ್ ಮಾಡಿದ್ಯಾ?
ಏನು ಮಾಡಿಲ್ಲ, ಸುಮ್ನೆ ಹಿಂಗಂದೆ.
ಹಂಗಂದ್ರೆ ಜೀವ ಹಾಕೋದೇನು? ಸತ್ತಾನ.
ಬನ್ರಿ. ಈಗ ಇಲ್ಲ ಅಂದ್ರೆ ನೀವೇ ಕೊಲೆ ಮಾಡಿದ್ದು ಅಂತ ಹೇಳ್ಬಿಡ್ತೀನಿ ಪೊಲೀಸವ್ರಿಗೆ.
ನನ್ನ ಯಾಕೆ ಹೇಳ್ತಿ? ನೀ ಹೊಡೆದ್ ಕೇಸಿಂದ ನಾ ಈ ಆಟಕ್ಕಿಲ್ಲಪ್ಪ, ನಾ ಹೋಗ್ತೀನಿ ಬಿಡ ಯಾಕೆ
ನೀವು ನೀವು ಬನ್ರಿ ಇಲ್ಲಿ, ನಾನು ನಿಮ್ಮ ಮೇಲೆ ಹೇಳ್ತೀನಿ ಅಷ್ಟೇ ಪೊಲೀಸವ್ರಿಗೆ.
ನೋಡಿ ಹೇಳ್ಕಿಲ್ಲ, ಮರ್ಡ್ರ್ ಮಾಡ್ದ ಹಂಗ.
ನೋಡಿ ಏನಾಗಿದೆ ಅಂತ.
ನೀ ಹಂಗ ಹೊಡಿದ ಮರ್ಡ್ರ್ ಮಗಂಗ.
ನಾನು ಜಸ್ಟ್ ಹಿಂಗಂದೆ.
ಎತ್ತಳ ಏ ಬೀಜ ದುರ್ಬೀಜ.
ರೀ.
ಯಾಕ್ರಕ್ಕೆ ಸವಾಸ ಮಾಡ್ದೆ ಆಗ್ಯದ ಮರಣ.
ನಾನೇನು ಮಾಡಿಲ್ಲ, ಜಸ್ಟ್ ಸುಮ್ಮನೆ ಹಿಂಗಂದೆ.
ಹಿಂಗಂದ್ರೆ ಯಾರು ಸಾಯ್ತಾರ? ಎತ್ಕೋ.
ನೋಡಿ ಒಂದ್ಸಲ. ನಾನು ಇದೇ ಚಪ್ಪಲ್ ಹೊಡೆದಿದ್ದು.
ಏನ್ ಮಾಡಿದೀನ? ಹಾ, ಸಾಯ್ತಿ ಇನ್ನೊಂದ್ ಸ್ವಲ್ಪ ದಿನ ಅವನೇ ಕುಡಿದು ಕುಡಿದು ಸಾಯ್ತಿದ್ದಿಲ್ಲ. ಎಲ್ಲಿ ನೋಡಿದೆ? ಸಾಯ ಹೊಡಿದ.
ನಾನು ಜಸ್ಟ್ ಹಿಂಗ ಅಂದಿದ್ದು.
ಹಿಂಗಂದ್ರೆ ಸಾಯ್ತಾರ? ನೀವು ಹೊಡೆದೆ ಸತ್ತೇನಿ? ಯಾರ ಸಾಯ್?
ಪ್ಲೀಸ್ ಏನಾದ್ರು.
ಸದೇ ನಿನ್ನಿಂದ ಬೆನ್ನತ್ತಿ ಏನಂತಾರಲ್ಲ, ನಿನ್ನಿಂದ ಬೆನ್ನತ್ತಿ ಎಲ್ಲಿ ಪರಿಸ್ಥಿತಿ ಬತ್ ನೋಡೋಣ ಹಣೆ ಬರ. ಸುಮ್ಮನೆ ಮೊಣೆ ಕರಗಿದ್ಲಕ್ಕಿ ಪಿಂಕಿ, ಲವ್ ಮಾಡಿ ಲವ್ ಮಾಡಿ ನಾನು ನಿಂದ ಬೆನ್ನತ್ತಿಲ್ಲಕ್ಕಿ. ಸುಮ್ಮ ಬೆಳಗದೈತೆ, ನಿನ್ನಿಂದ ಬೆನ್ನತ್ತಿ ಏನಂತಾರಲ್ಲ, ಆಕಿನ ದೂರ ಮಾಡ್ಕೊಂಡು ಸುಮ್ಮ ಆಕಿನ ಆರಾಮ್ ಇರ್ತೈತೆ ಆಕಿನ ಕೂಡ.
ಜಸ್ಟ್ ಹಿಂಗ ಅಂದೆ ಅಷ್ಟೇ.
ಉಸಿರಾಡಕ್ಕೆ ನನ್ಗೆ ಗೊತ್ತಿಲ್ಲಪ್ಪ, ನೀ ಏನಾರ ಮಾಡ್ಕೊ, ನಾ ಹೋಗ್ತೀನಿ.
ಪ್ಲೀಸ್, ನಾನು ಏನಾದ್ರು ಪೊಲೀಸರು ನಿಮ್ಮ ಮೇಲೆ ಹೇಳ್ಬಿಡ್ತೀನಿ, ನೀವೇ ಮಾಡಿದ್ದು ಅಂತ. ನನ್ನ ಗಂಡನ ಸಾಯಿಸಿದ್ ನೀವೇ ಅಂತ ಹೇಳ್ತೀನಿ.
ಎಂಥ ರಾಮಾಜ ಮಗಳದ್ಯಾ ನೀ? ಯಾರನ್ನ ಸ್ಕೂಟಿಗೆ
ಏನಾದ್ರು ಯೋಚನೆ ಮಾಡಿ.
ಏನು ಮಾಡ್ತಾರೆ?
ಪ್ಲೀಸ್ ಏನಾದರೂ ಯೋಚನೆ ಮಾಡಿ.
ಒಂದು ಸವಾಸ ಮಾಡಿ ಎಲ್ಲಿಗೆ ಬಂತ ಮನೆ ಬರ. ಸುಮ್ಮ ಆರಾಮ್ ಇರ್ತದೆ, ಹೆಂಗೋ ಆಡ್ಕೋತ ಕುಣ್ಕೋತ ಮನ್ಯಾಗ ಮರ್ಡ್ರ್ ಮಾಡ್ದೆ.
ನಾನು ಮರ್ಡ್ರು ಮಾಡಿಲ್ಲ ರೀ.
ಒಂದು ಕೆಲಸ ಮಾಡು, ಕಲ್ಲು ಕಟ್ಟಿ ಬಾವಿ ಹೋಗೋದು ಬಿಡು. ಏನು ಹೇಳ್ತೀನಿ, ನೀರಿದ ಬಾವಿ ಹೋಗೋದು ಬಿಡು. ಕಲ್ಲು ಕಟ್ಟಿ ಬಾವ್ಯಾಗ ನಾಲ್ಕೈದು ಕಲ್ಲು ಕಟ್ಬಿಡು, ಏನ ಮ್ಯಾಗೆ ಬರಂಗಿಲ್ಲ. ಏನು ಹೇಳ್ತೀನಿ?
ಯಾರಿಗಾದ್ರೂ ಗೊತ್ತಾಯ್ತು ಅಂದರೆ?
ಮತ್ತೇನು ಬ್ಯಾರೆ ಏನ್ರ ಇದ್ರೆ ಹೇಳು. ಸುಟ್ಟು ಬಿಡು.
ನನ್ ಗಂಡ ಇಲ್ಲಿ ಅಂತ ಕೇಳಿದ್ರೆ ಯಾರಾದ್ರೂ?
ರಾಮಪ್ಪ, ಏ ಸ್ವಲ್ಪ ಸರಿಗೆ ಕೊಡಬಾರ. ರಾಮಪ್ಪ ಇಲ್ರಿ?
ಹೊರಗೋಗಿದ್ದಾರೆ.
ಹೌದ್ರಾ? ಸ್ವಲ್ಪ ಸರಕಿ ಬೇಕಾಗಿತ್ರಿ, ಹೊಲ್ದಾಗ ನೀರು ಕಟ್ಟುದಿತ್ತು.
ಅದೇ ಅಲ್ಲಿ ಶೆಡ್ಡಲ್ಲಿ ಇದೆ, ತಗೊಳ್ಳಿ.
ಹಾಂ ಆಯ್ತು ಹೇಳ್ರಿ, ತಗೋತೀನಿ. ಹಾಂ.
ಶೆಡ್ ಹೆಣ ಇಟ್ಟಿಲ್ಲ ನೀನು.
ಶೆಡ್, ಅಯ್ಯೋ
ಸಂತು, ನೀ ಯಾಕಿಲ್ಲ?
ಹಾಂ, ಅಕ್ಕಾರು ಒಂದು ಎರಡು ಐಟಮ್ ಹೇಳಿದ್ರಿ, ತಂದು ಕೊಡಕ್ಕೆ ಬಂದಿದ್ದೀರಿ. ಹಾಂ
ಹೌದಾ, ಆಯ್ತು.
ಸರಿ,
ಅಯ್ಯೋ ಅಯ್ಯೋ ಅಯ್ಯೋ, ನಾನ್ ಕೊಡ್ತೀನಿ ಅಣ್ಣ, ನಾನ್ ಕೊಡ್ತೀನಿ ಅಣ್ಣ.
ಚಾವಿ ಹಾಕಿರಲ್ರಿ?
ಚಾವಿ
ಚಾವಿ ಇಲ್ಲ ಐತ್ರಿ.
ಏ ಅಲ್ಲೋ, ಇವ್ರ ಮನೆ ಚಾವಿ ನಿನ್ ತಾಕೋ.
ಅಗಳೇ ಹಾಕೊಳ್ಳಿ, ಹಾಕು ಹಾಕು, ಅದು ಅಗಳೇ ಹಾಕತ್ ಹೇಳಿದ್ರಿ ಚಾವಿ.
ನಾನೇ ಹೇಳಿದ್ ನಾನು.
ಅವ್ರಿಗೆ ಕೈಯಾಗ ಕುಂದ್ರಲಿಲ್ಲ ಅದಕ್ಕೆ.
ಏನ್ ನೋಡಿ ಶಿವ ಸಂತು, ನೀ ಇಲ್ಲಿ ಹೆಣ್ಮಕ್ಳು ಮಾಡುವಂತ ಕೆಲಸ ನಾನು ತೆಗಿತೀನಿ ಕೊಡಬೇ.
ಇಲ್ಲ, ನಾನ್ ತೆಗಿತೀನಿ, ನಾನ್ ತೆಗಿತೀನಿ.
ನಾ ತೆಗಿತೀನಿ ಕೊಡು ಹೋಮರೆ.
ನಿಮ್ಗೆ ಗೊತ್ತಾಗಲ್ಲ, ನಾನ್ ಇಡ್ತೀನಿ.
ನೀ ಹೆಣ್ಮಕ್ಳ ನಾ ಮಾಡ್ತೀನಿ, ನೀ ಒಳಗೆ ಕೆಲಸ ಮಾಡೋಗೇನ್ರ ನಾ ಮಾಡ್ತೀನಿ, ಹೋಗ್ಬಾ ಹೋಗು ಹೋಗ್.
ಇಲ್ಲ, ನಿಮ್ಗೆ ಗೊತ್ತಾಗಲ್ಲ. ಅಲ್ಲ, ನಾನು ಒಂದ್ ನಿಮಿಷ.
ಸಂಜೆ ಕರ್ಕೊಂಡು ಕೆಲಸ ನಾ ಮಾಡ್ತೀನಿ,
ನಾ ತೆಗಿದ್ದಾನೆ, ನಾ ತೆಗಿದ್ದಾನೆ,
ಅಯ್ಯೋ ಅಯ್ಯೋ
ನಾ ಮಾಡ್ತೀನಿ ಬಿಡು ಹೋಮರೆ.
ನಾ ತೆಗಿದ್ದಾನೆ ಚಾವಿ.
ಅಯ್ಯೋ, ನಾನ್ ತೆಗಿತೀನಿ.
ತೋ ತೋ, ನನ್ನ ಕೆಲ್ಸಕ್ಕೆ ನಾ ಬಂದಿನಿ, ಮಾಡ್ಕೊಂಡು ಹೋಗಿ ನೋಡು, ಯಾಕೆ ಚಿಂತೆ ಮಾಡ್ತೀರಿ?
ಇಲ್ಲ ಇಲ್ಲ ಇಲ್ಲ, ನಾನ್
ಹಾಂ, ನಾ ತೆಗಿತೀನಿ ಚಾವಿ, ನಾ ತೆಗಿದ್ದಾನೆ.
ನಾ ತೆಗಿತೀನಿ ಬಿಡ.
ತೆಗಿತೀನಿ, ನಾನ್ ತೆಗಿತೀನಿ.
ಇವ್ರು ತೆಗಿತ ಬಿಡ್ರವ್ರು.
ನೀ ಒಂದ್ ಹೆಜ್ಜೆ ಮುಂದೆ ಬಂದ್ರೆ ರಾಮಪ್ಪ ನಾನು ಹೇಳ್ತೀನಿ, ಹೇಳ್ತೀನಿ ಮತ್ತೆ ಅವ್ನು ನಾನೇ ಆಗಿತ್ತು ಹೇಳ್ತೀನಿ, ನಾ ತೆಗಿತೀನಿ ಹೇಳ್ತೀನಲ್ಲ, ಹೋಗಿ ಒಳಗೆ ಹೋಗ್ನಿ. ಗಂಡು ಮಕ್ಳು ಮಾಡುವಂಥ ಕೆಲಸ ಹೆಣ್ಮಕ್ಳು ಮಾಡ್ಕೋತ.
ಅಣ್ಣ, ಅದು ನಾ ಹೋಗಿ ನಾ ತಡ
ನಿಮ್ಗೆ ಗೊತ್ತಾಗಲ್ಲ.
ಯಾಕೆ ಗೋಸಂತು, ನಾ ತೆಗಿತೀನಿ ಬಿಡು, ನಾ ತೆಗಿತೀನಿ ಬಿಡಲ್ಲ ಯಾಕೆ?
ನಾ ತಡದ್ ಮಾಡ. ನಾ ತಂದೆ ತಡಿ, ನಾ ತಂದೆ ತಡಿ.
ತತ್ತರಿ.
ಏ ಸರಿ ಹೋ ಮರ
ಇಲ್ಲ ಅಣ್ಣ, ಯಾಕೆ
ಅಯ್ಯೋ
ಸರಿ.
ಅಣ್ಣ
ಏನಿದು ಸಿಮಟಿ ಚೀಲ ಇಲ್ಲೇ ಕಿಟ್ರಿ? ಹಾ ರಾಮಪ್ಪ, ಏನ್ ಮಾಡಿದ್ರಲೇ? ಏ ರಾಮಪ್ಪ ಸತ್ತಾನಲ್ಲೋ, ಹೊಡೆದ್ರೇನು ಲೇ?
ಇಲ್ಲ ಅಣ್ಣ,
ಗಪ್ಪ ಮಕ್ಕಳ ಎಲ್ಲರೂ ಬಿಡಲಿ ನಿಮ್ಮನ್ನ ಎಲ್ಲರಿಗೂ ಮಾಡಿ ಹೋಗಿ ಊರಿಗೆಲ್ಲ ಹೇಳ್ತೀನಿ ಮಗನ, ಬಿಡುದಿಲ್ಲ ನಿಮ್ಮ ಹೆಸರು.
ಅಯ್ಯೋ,
ಯಾರಿಗೆ ಹೇಳ್ಬೇಡ ಅಣ್ಣ. ಅಣ್ಣ, ಈಕಿನೇ ಹೊಡೆದ.
ಇಂಥ ದಂಧ ಮಾಡುತ್ತೆ ಹಡಿಸಿ ಮಕ್ಕಳು ಒಯ್ದು ಬಿಡುದಿಲ್ಲ.
ನಾನೇನು ಮಾಡಿಲ್ಲ, ಪ್ಲೀಸ್.
ಅಣ್ಣ ಪ್ಲೀಸ್ ಅಣ್ಣ, ಯಾರಿಗೆ ಹೇಳ್ಬೇಡ
ಲೇ ನೀ ಇಬ್ರು ರೊಮ್ಯಾನ್ಸ್ ಮಾಡೋ ಸಂಬಂಧ ಅದು ಹೊಡೆದಿರೆ
ಅಣ್ಣ. ಅದಕ್ಕೆ ಅಕ್ಕಿ ಹೊಡೆದಳ ಅಣ್ಣ.
ಪಾಪ ಹತ್ತದಲ್ಲೇ, ಪಾಪ ಸಾಯ್ತಿರಿ.
ನಾನ್ ಬೇಕು ಅಂತ ಹೊಡೆದಿಲ್ಲ.
ಏ ನನ್ನ ಕೈ ಮುಟ್ಬೇಡ, ಬಿಡುದಿಲ್ಲ ನಿಮ್ಮನ್ನ. ಊರಾಗ ಮಂದಿ ಸೇರಿಸಿ ನಿಮ್ಮ ಐತಿ, ನಿಮ್ಮನ್ನ ಒಟ್ಟರು ಮಾಡ್ತೀನಿ.
ಪ್ಲೀಸ್ ಅಣ್ಣ, ಪ್ಲೀಸ್.
ಪ್ಲೀಸ್, ನಿಮ್ ಕಾಲ್ ಬೀಳ್ತೀನಿ.
ಅಲ್ಲೇ ಹೊಡೆದು ಮ್ಯಾಗ ತಟ್ಟು ಮುಚ್ಚಿರಲ್ಲ ಲೇ. ಏ ಕಾಲಿಗೆ ಬೀಳಕ್ ಕೊಡ, ಮುಟ್ಟ ಬರಲಿ ಏನು ಸಿಗ ಪಾಟ ಬಿಡುದಿಲ್ಲ.
ನಿನಗೆ ಹೊಡಿ ದೂರ, ನಾನು ದೂರ, ನಾನು ದೂರ.
ನಿನ್ನ ಸವಾಸ ಮಾಡಿ ಒಂದಲ್ಲ ಯಾರು ಮಾಡ್ರಾಯ್ತಲ್ಲೋ. ಹೇಗಿದ್ದೆ ನಾನು, ಹೇಗಾಗ್ಬಿಟ್ಟು ಸುಮ್ಮ ಆರಾಮ ಮಾಡ್ಕೋತ ಪಿಂಕಿ ಕೂಡ ಆರಾಮ ಇರ್ತಿದ್ದಾನೆ. ಬೆಳಗದೈತಿ ನೀನು ಬೆನ್ನೈತಿ ಅಡ್ಡಡ್ ಮಾಡ್ರು. ಯಾರು ಹಾಕ್ತಾರೆ? ಏನು ಮಾಡೋದು ಈಗ?
ಹೇ, ಅವರೆಲ್ಲ ಬಂದಿದ್ದಾರೆ.
ಬಾಯ್. ಏ ಸಂತು, ಇಲ್ಲ ನೀ?
ಅಣ್ಣ, ಅದ ಅಕ್ಕ ಒಂದು ಐಟಮ್ ಹೇಳಿದ್ಲ, ತಂದು ಕೊಡಕ್ಕೆ ಬಂದಿದ್ದೆ.
ಅಲ್ಲ ವೈನಿ, ನನಗೆ ಹೇಳ್ಬೇಕಿಲ್ಲ, ನಾ ತಂದು ಕೊಡ್ತಿದ್ನಿಲ್ಲ.
ಎಲ್ಲಿ
ನೀವು ಯಾರೂ ಇರ್ಲಿಲ್ವಲ್ಲ, ಅದಕ್ಕೆ ಕರ್ದಿದ್ದು.
ಎಲ್ಲಿ ರಾಮಣ್ಣ?
ರಾಮಣ್ಣ
ಹೊರಗೆ ಹೋಗ್ಯಾರ್ರಿ.
ಎಲ್ಲಿ ಹೋಗ್ಯಾನವ?
ಏ, ಇವಾಗ ಯಾಕೆ ಗೊತ್ತದು?
ಫೋನ್ ಹಚ್ಚಿದೆ, ಮನೆಗೆ ಅದೇನ ಅಂತ ಹೇಳ ನಾವು, ನಿನಗೆ ಹೆಂಗ್ ಗೊತ್ತ?
ಅವರೇ ಹೇಳಿದ್ರಿ, ಅವ್ರು ಹೇಳಿದ್ರಿ, ಹೊರಗೆ ಹೋಗ್ಯಾರ ಬರ್ರಿ ತಂದು ಕೊಡ್ರಿ.
ಇಲ್ಲ, ಹೊರಗಡೆ ಹೋಗಿದ್ದಾರೆ.
ಅವ್ರು ತಂದು ಕೊಡ್ತಾರೆ, ನಾ ಹೋಗ್ತೀನಿ ರೀ.
ಏಯ್ ಬೇಡ ಬನ್ರಿ, ಚಾಯ್ ಮಾಡ್ತೀನಿ.
ಕೈ ಹಿಡಿದು ಕರಿಯತ್ತದ.
ಚಾಯ್
ವೈನಿ, ಏನು ಅವ್ನ ಕೈ ಹಿಡಿಯಾಕತ್ತಿಲ್ಲ?
ಅಲ್ರಿ
ಏನಿಲ್ಲ ಅಣ್ಣ, ಅಲ್ಲ ಚಾಯ್ ಕುಡ್ಕೊಂಡು ಹೋಗಿ ಅಂತ.
ಎಲ್ಲಿ ರಾಮಣ್ಣ? ಎಲ್ಲಿ? ಫೋನ್ ಹಚ್ಚಿದೆ ಮತ್ತೆ ಇಲ್ಲೇ ಮನ್ಯಾಗ ಅದೇನ ನಾನು ಹೇಳದನು.
ಹಾಂ, ತಡಿ ನಾನು ತಡಿ.
ಹಚ್ಚ ಫೋನ್ ಹಚ್ಚು. ಇಲ್ಲೇ ಇರ್ತಂತ ನೀ ಯಾಕೆ ಹಿಂಗೆ ಮಾತಾಡತ್ತು ನೀನು?
ಏ, ನಿಂದಿರ್ಲ ಇಲ್ಲಿ. ಹಂಗೆ ಆಯ್ತು.
ಏ, ಇಲ್ಲೇ ಸೌಂಡ್ ಕೇಳತ್ತಲ್ಲ.
ಹಾಂ, ಇಲ್ಲಿ ಬಾ ಬಾ.
ನಾ ಸ್ವಲ್ಪ ಕೆಲಸ ಐತಿ.
ಇಲ್ಲೇ ಅದಾನವ. ಏ, ಇಲ್ಲೇ ಕೇಳತ್ತಲ್ಲ, ಬಾಗಿಲ ತೆಗೀದನ.
ಎಲ್ಲಿ ಅದಾಗ
ಅಯ್ಯೋ ಕೀಲಿ.
ಚಾವಿ
ಹೊರಗಡೆ ಹೋಗಿದ್ದಾರೆ, ಹೊರಗಡೆ ಹೋಗಿದ್ದಾರೆ.
ಏ, ಒಳಗ್ ಫೋನ್ ಸೌಂಡ್ ಕೇಳಾಕತ್ತದ, ಅಲ್ಲಿ ಹೊರ ಹೋಗ್ಯಾರ ಅಂದ್ರ
ರಿಂಗ್ ಆಗ್ತದಿಲ್ಲ.
ಅದ ಕುಡ್ದಿದ್ದ ಅಲ್ರಿ, ಒಳಗೆ ಹಾಕಿ ಲಾಕ್ ಕಿಲ್ಲಿ ಹಾಕ್ಬಿಟ್ಟು.
ಸೌಂಡ್ ಬರತೈತಿ. ಇಲ್ಲ ಅಂತೀರಿ. ಅವ ಏನು ನಿಷೇಧ ಹೊಡೆದು ಮಕ್ಕೊಂದ ಏನ್ ಮಾಡ್ಯಾನ? ಬತ್ತಲ್ಪ.
ಯಪ್ಪು,
ಅಯ್ಯಪ್ಪ,
ಏ, ಏನ್ ಮಾಡುವ? ಏನ್ ಮಾಡಿ ಅಂತ
ಗಾಡಿ ಬಂತ.
ತಗಲಿ.
ಹಿಡ್ಕೊಂಬ,
ಏನ್ ಮಾಡಿ ನಮ್ಮ ತಮ್ಮಗ?
ಏನ್ ಮಾಡಿ
ಮಕ್ಕಳೇ,
ಹೆಂಗ್ ಕೂತಾನ?
ಏನ್ ಮಾಡ್ರಿ?
ಅಣ್ಣ ಏನು ಮಾಡಿಲ್ಲ ಅಣ್ಣ.
ಏನು ಮಾಡಾರ? ಹೆಂಗ ಹಿಂಗ ಏನ ನೋಡಲ್ಲ ಈಗ ರಗತ ಪಕ್ಕ ಸೊರಡದಲ್ಲ.
ಈಕಡೆ ಹೊಡೆದಾಳ್ರಿ, ಈ ಕಡೆ ಹೊಡೆದಾಳ್ರಿ.
ನನ್ನ ಮುದ್ದಿನ ತಮ್ಮ.
ಹೊಡ್ ಸಾವ್ ಹೊಡೆದ್ರ
ನಾನು ಹೊಡೆದಿಲ್ಲ, ನಾನು ಇವ್ರು ಹೊಡೆದಿದ್ದು, ನಾನು ಹೊಡೆದಿಲ್ಲ,
ಅವ್ನ ಯಾಕೆ ಮನೆಗೆ ಕರ್ಕೊಂಡಿ?
ಅವರೇ ಬಂದಿದ್ದು.
ಅವ ಯಾಕೆ ಬಂದ ಇಲ್ಲಿ?
ಏ, ಇದ್ದಿದ್ದು ಹೇಳಲೆ, ಯಾರು ಹೊಡೆದಿರ್ ಕರೆ ಹೇಳ ಮತ್ತೆ ನೋಡ. ಮತ್ತೆ ನಿಮ್ಮನ್ನ ಪೊಲೀಸರನ್ನ ಕರೆಸ್ತೀನಿ ಮಕ್ಕಳೇ. ಫೋನ್ ತಾಯಿ
ಹತ್ತು ಹತ್ತು ವರ್ಷ.
ಹೌದು.
ಹೊಡೆದಿಲ್ರಿ ಅಣ್ಣ.
ಕಟ್ ನಡಿ ಅಲ್ಲಿ, ಕಟ್ ನಡಿ, ನಡಿ. ಅವ್ನು ಕರ್ಕೊಂಡ್ ನಡಿ, ಈಕಿನೂ ಕಟ್ರಿ.
ನಾನೇನು ಮಾಡಿಲ್ಲ.
ನಡಿಯಲ್ಲಿ ಸುಮ್ಮ ನಡಿ ಅಲ್ಲಿ. ಗಂಡ ಗಂಡನ ಸಾಯ್ ಹೊಡೆದು ವಿಚಿತ್ರ ನಾಟಕ ನಡಿಸಿ ನಡಿಯಲ್ಲಿ. ನಡಿ. ಹಲೋ ಸರ್,
ಬಿಡೋಣ.
ಏನ್ ಬರ್ತಾವ ಮಗನೇ ನೀನ?
ಕುಂದ್ರು ಕುಂದ್ರಲ್ಲಿ, ಕುಂದ್ರಲ್ಲಿ.
ಹಲೋ ಇಲ್ಲೋ, ನಮ್ಮ ರಾಮಪ್ಪನ ಹೊಡೆದಾರ ಇವ್ರಿಬ್ರು ಕೂಡಿ. ಹೊಡೆದಾರ, ಕಲಸ ಮಾಡ್ಯಾರ.
ಯಾಕೆ ಫೋನ್ ಯಾಕೆ ಹೊಡ್ದ?
ಎದ್ರ ಸಲ ಅಣ್ಣ?
ಇಲ್ಲ ಒಲೆ, ಇವ್ರಿಬ್ರದ್ದು ರಂಗಿನಾಟ ನಡೆದಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾರ ಇವ್ರು. ಅದ್ರ ಸಂಬಂಧ ಹೊಡೆದ್ ಬಿಟ್ಟಾರ ಇವ್ರು.
ಪೂರ ಸಾಯ್ಸಿ ಹೊಡ್ದಾರ.
ಕಲಾಶಿ ಮರ ಸಾಯ ಹೊಡೆದಾರ, ಏನು ಉಳ್ದಿಲ್ಲ, ತಲೆ ರಗತೆಲ್ಲ ಸುರಾಡದ.
ಅಣ್ಣ, ನಮ್ಮಪ್ಪ ಸಿದ್ದಪ್ಪ ಸನ್ಕಿ ಕೆಳಗ್ ಬಂದಿದ್ದಂತ ನೋಡಿ ಅಣ್ಣ.
ಏನು ಸಿದ್ದಪ್ಪನ ಮಕ್ಕಳನ?
ಹ್ಞೂ, ನಾವೇ.
ಏಲ, ನಿಮ್ಮ ಅಪ್ಪನ ಹೊಡೆದಾರ ಒಲೆ ಇವ್ರು.
ನಮ್ಮ ಅಪ್ಪ
ಪೊಲೀಸರು ಫೋನ್ ಹತ್ತಲಾಗ್ಯದ.
ನೋಡ್ ಮಾಡು ಮಾಡಿ ಹಂಗ ತೊಡಕ್.
ಬಿಡ್ಬೇಡ ಅವನ. ಗಂಡನ ಸಾಯ ಹೊಡೆದ.
ಯಾಕೆ ನಮ್ಮ ಅಪ್ಪ ಏನ್ ಮಾಡಿದ ನಿನಗೆ? ನಮ್ಮ ಅಪ್ಪ ಏನ್ ಮಾಡಿದ ನಿನಗೆ? ನಮ್ಮ
ನಾನು ಮಕ್ಕಳೇ.
ನಮ್ಮ ಅಪ್ಪ ಏನ್ ಮಾಡಿದ ನಿನಗೆ?
ಎದ್ರ ಸಂಬಂಧ ಹೊಡಿದ್ರಿ ನಮ್ಮ ಅಪ್ಪಗೆ?
ಗೊತ್ತಿಲ್ಲ, ನಮ್ಮ ಅಪ್ಪ ಬೇಕು, ನಮ್ಮ ಅಪ್ಪ ಬೇಕು, ನಮ್ಮ ಅಪ್ಪ
ಬಿಡಬೇಡ, ಇವ್ನು ಸಾಯ ಹೊಡಿತೀನ, ಬಿಡುದಿಲ್ಲ. ಅವ್ನ್ ಏನಾರ ಆಯ್ತಾ ನಿಮ್ಮ ಹೋಯ್ತಾರ ಪೊಲೀಸರು.
ನಾ ಬಿಡಂಗಿಲ್ಲ. ನಮ್ಮ ಅಪ್ಪ.
ಒಂದ್ ನಿಮಿಷ ತಡಿ. ಒಂದ್ ನಿಮಿಷ ನಿಂತಾರ, ನಿಂದ್ರು ಓ ಮಾರ, ಪೊಲೀಸರು ಬರ ತಡ್ಕೊಂಡ್ ಹೋಗ್ತಾರ.
ಇಲ್ಲ, ನಮ್ಮ ಅಪ್ಪ ಅಂತ.
ನಿಂದ್ರ ನಿಂದ್ರ ನಿಂದ್ರ, ಅವ್ರು ಹೇಳತ್ತಾರ ನಿಂದ್ರ.
ಕುಂದ್ರ ಸರ್, ಕುಂದ್ರ ಸರ್, ಕುಂದ್ರ ಸರ್.
ಎಲ್ಲಿ ಹೋತಾನ ಅಣ್ಣ, ಎಲ್ಲಿ ಹೋತಾನ?
ಹಾ, ಎಲ್ಲಿ ಹೋಗ ನಿಂದ್ರ, ಪೊಲೀಸರು ಬರ.
ಬಿಡು, ಓಯ್ ಹೋಲ್ ಬಿಡು, ಏ ಏ ಗೋಲ್ ಬಿಡು.
ಬಿಡು ಬಿಡು ಬಿಡು, ಒಲ್ ಬಿಡು, ಒಲ್ ಬಿಡು.
ಹೊಡ್ಯಾತಾರ ಇವ್ರು. ತಡ್ರಿ, ಪೊಲೀಸರು ಬರ್ತಾರ, ತಡ್ರಿ.
ಯಾರಲ್ಲ ನಮ್ ಸುಮ್ಮನೆ ಕುಂದ್ರಲ್ಲ.
ಫೋನ್ ಹಚ್ಚಿದ್ರೇನು ಪೊಲೀಸರು? ಫೋನ್ ಹಚ್ಚಿದ್ರೆ?
ನಮ್ಮಪ್ಪ ಅಂತ ಏನ್ ಮಾಡಿದಲ್ಲ?
ಮನೆ ಮಾಡಿದ ನಾ ಏನ್ ಮಾಡಿಲ್ಲ, ರಿಕ್ಕಿ ಮಾಡ್ಯಾಳ.
ನೀನೇ ಮಾಡಿ ಮಗನೇ. ಎಷ್ಟು ನೀಚರಿದ್ರು ನೀವು, ಒಂದ್ ಯಾರು ಜೀವ ತಗೊಂಡಿರಿ ನೀವು ನಿಮ್ಮ ಇದ್ರ ಸಂಬಂಧ.
ನಾ ಏನ್ ಮಾಡಿಲ್ಲ.
5 ನಿಮಿಷ ಸುಖಕ್ಕೋಸ್ಕರ ಜೀವ ಸಾವಡಿದ.
ಅಲ್ಲ, ನಮ್ಮಪ್ಪ ಏನ್ ಮಾಡಿದ್ದ ನಿನಗ? ಅವನ್ ಯಾಕೆ ಸಹಾಯ ಹೊಡೆದೆ?
ಏ ತಮ್ಮ, ನನ್ನ ಮಾತಾರ ಕೇಳು, ಆಮೇಲೆ ಹೊಡಿನತ್ತಾವ.
ನಾ ಮಾಡಿಲ್ರಿ ಅಣ್ಣ.
ನಾ ಪೊಲೀಸರು ಬಂದ್ರೆ ನಾವು ನಿಮ್ಗೆ
ಅಣ್ಣ, ಹೊಡೆದ್ರೆ ನಮ್ಮಪ್ಪ ವಾಪಸ್ ಬರ್ತಾನ?
ಅಣ್ಣ ಅಣ್ಣ, ಹೊಡ್ದಿಲ್ರಿ ಅಣ್ಣ, ಹೊಡ್ದಿ.
ಹೊಡ್ರಿ ಹೊಡ್ರಿ ನೋಡ.
ಮತ್ ನಮ್ಮಪ್ಪ ಯಾಕೆ ಸತ್ತ?
ಏ ಹರಿವಾಳ ಒಲೆ. ಪೊಲೀಸ್ ಬರ್ತಾರ.
ಇಲ್ಲ, ನಮ್ಮ ಅಪ್ಪ ವಾಪಸ್ ಬರ್ತಾನ?
ಏ ದೋಸ್ತ, ಫೋನ್ ತಗೋ ದೋಸ್ತ.
ವಾಪಸ್ ಬರ್ತಾನ?
ಪೊಲೀಸರು ಬರ್ತಾರ ತಡಿ.
ಎಂತ ಗುಣ ಆಯ್ತು ನಿನಗ?
ನಾ ಏನ್ ಮಾಡಿಲ್ಲ, ರಿಕ್ಕಿ ಮಾಡ್ಯಾಳ್ರಿ ಅಲ್ಲ.
ನಾನ್ ಮಾಡಿಲ್ಲ, ಇವ್ರು ಮಾಡಿ.
ನೀನೇ ಮಾಡಿ ಮಾಡ್ರಿ ಮೊದಲ.
ಮಾಡುದು ಮಾಡ್ಕೇಸಿ.
ಇಬ್ರು ಕೂಡ ಮಾಡಿದ್ಮೇಲೆ ಆಗ್ಯದ
ಗಂಡ ಅನ್ನೋದ್ರ ಗೊತ್ತಾಗಲ್ಲ ನಿಮಗ. ಬರ್ತಾರ ತಡಿ, ಈಗ ಒತ್ತವಾದ ಒಯ್ದು ಹಾಕೊಂಡ ದರ್ಗಾ ಜೈಲಿಗೆ ಹಾಕ್ತಾರ, ಅವಾಗ ಗೊತ್ತಾಗತ್ತೆ ನಿಮ್ಗೆ. ಹೇಳಾಕತ್ತೀರಿ ಮಕ್ಳು ದರ್ಗಾ ಜೈಲ್ನಾಗ.
ದೋಸ್ತ. ಬೋಲಪ್ಪ.
ನೀವ್ ಇದ್ದು ಹ್ಯಾಂಗ ಸಹಾಯ ಹೊಡ್ದಾನ ಇವ?
ನಾವ್ ಇದ್ದಿದ್ ಲೋ ಮಾರ,
ಏ ಇಕ್ಕಿ ಸಾಯ್ ಹೊಡ್ದಾಳ್ರಿ, ಇಕ್ಕಿ ಸಾಯ್ ಹೊಡ್ದಾಳ.
ನಾನ್ ಮಾಡಿಲ್ಲ.
ನಿನ್ನ ಬಿಡ್ಸಾ ಬರಲ್ಲ ಇವ ಯಾರನ?
ಯಾರು ಇಲ್ಲ. ಇವ ಈಕಿನ ಕೆನೆ ಅದಕ್ಕ ಬಂದಿಲ್ಲ ಮನ್ಯಾಗ. ಏನ್ ಮಾಡ್ಯಾರ ಮಗ ಇವ?
ಸೋಮೋಲೆ.
ಮಾಡುದು ಮಾಡ್ಲು ಮರ, ಅವ್ರ ಯಾಕೆ ಸಹಾಯ ಹೊಡಿಬೇಕು ಸುಮ್ ಸುಮ್ಕೆ ಇವ?
ನಿಮ್ಮ ಅಪ್ಪನ ಸಲ ಹೊಡೆದಾರ ಒಲೆ ನೀವು ಏನು?
ನಾ ಹೊಡ್ದಿಲ್ರಿ.
ನಮ್ಮ ಅಪ್ಪ ಏನ್ ಮಾಡಿದ್ವ ನಿನ್ನ? ನಮ್ಮ ಅಪ್ಪ ಏನ್ ಮಾಡಿದ ನಿನಗ?
ನಾ ಹೊಡ್ದಿಲ್ಲ ಅಂತ ಹೇಳ್ತೀನಿಲ್ರಿ, ನಾ ಹೊಡ್ದಿಲ್ಲ.
ಮತ್ತೆ ಹ್ಯಾಂಗ ಹೊಡ್ದ? ನೀವು ಹೊಡ್ಲಾರ್ದೆ ಹ್ಯಾಂಗ ಹೊಡ್ದ?
ನಾ ಹೊಡ್ದಿಲ್ರಿ.
ಹಂಗೋ ನೋಡ್ ಪಾಪ, ಮೂರ್ ಮಂದಿ ಅನಾಥರಾದ್ರು.
ಬರೀ ಇಂಥವ್ ಮಾಡ್ತಾನೆ ನಮ್ಮ ಅಪ್ಪ ಅಲ್ಲಿ.
ನಮ್ಮ ಅಪ್ಪ ಇರೋ ಒಬ್ನೇ ಇದ್ದ ನಮಗ ನಮ್ಮ ಅಪ್ಪ.
ಪಾಪ ಯಾರು ದುಡ್ಡು ಆಗ್ಬೇಕು ನಮ್ಗೆ.
ಬಿಡ್ಬೇಡ ಅವನ. ಯಾಕಂದ್ರೆ ಪೊಲೀಸರು ಫೋನ್ ಹಚ್ಚಿ ಬರ್ತಾರ ಅವ್ರು, ಎಲ್ಲ ಮಾಡ್ತಾರ. ಇವ್ರಿಬ್ರು ಲವರ್ಸ್, ಇವ್ರಿಬ್ರು ಕೂಡಿ ಈಕಿನ ಗಂಡನ ಸಾಯ ಹೊಡೆದಾರ ಸರ್.
ಅಣ್ಣ, ನಮ್ಮ ಅಪ್ಪನು.
ಇವ್ರ ಅಪ್ಪನ ಸಾಯ ಹೊಡೆದಾರ.
ಎಷ್ಟು ಮಂದಿ ಕೊಡ್ದಾರ ಇವ್ರು?
ಇಬ್ರನ್ನ ಸಾಯ ಹೊಡೆದಾರ ಸರ್.
ಇವ್ರಿಬ್ರು ರೀ.
ಹಾಂ ಸರ್, ಬರ್ರಿ ಸರ್.
ಸರ್, ನಮ್ಮ ಅಪ್ಪ ಸುಮ್ಮ ಬಂದ ಸರ್, ಸನ್ಕಿಸ್ಕೊಂಡು ಹೋಗ್ಬೇಕು ಬಂದವ್ರಿ.
ಸರ್, ಇಲ್ಲಿ ಎನ್ಕ್ವೈರಿ ಮಾಡ್ರಿ, ಎಲ್ಲ ಗೊತ್ತಾಕ ನೋಡ್ರಿ ಸರ್.
ಸರ್, ಮಾಡೋತರ ಮಾಡ್ಕಿಸಿ
ಸರ್, ಈಕಿ ಭಾಳ ಡೇಂಜರ್ ಅದ ಸರ್. ಈಕಿ ಈಗ ಇವ ನೋಡ್ರಿ ಸರ್.
ಸರ್, ಇವನೇ ಹೊಡೆದಿಲ್ಲ ಸರ್. ಎಲ್ಲಿ ಹೊಡ್ದಾರ ಇವ್ರು?
ಇಲ್ಲೇ ಮನ್ಯಾಗ ಸರ್.
ಸರ್, ನೀವು ಒಬ್ಬರೇ ಬಂದಿಲ್ಲ, ಹೆಣ ಎತ್ಕೊಂಡು ಹೋಗಿರ್ ವಜ್ಜಾಗಲ್ರಿ.
ಏ ಸುಮಾರು ಕುಂದ್ರು ಒಲೆ, ಅವ್ರು ಹೆಂಗಾರ ಒಯ್ಯಲಕ್ಕ.
ಎಲ್ಲಾ ಬರ್ತೈತಿ ಹೇಳ್ರಿ ಮೊದಲು ಹೆಣ ಎಲ್ಲ ತೋರ್ಸ್ರಿ ನಮಗ. ಸರ್, ನಮ್ ನಾದ ಸರ್.
ಸರ್, ಇವನೇ ನೋಡ್ರಿ ಸರ್.
ಇವ ಯಾರ್ರಿ?
ಇವ ಈಕಿನ ಲವರ್ ಸರ್.
ನಾ ಮಾಡೋದು ನಿಮಗೆ ಹೊಡೆದಾನ್ರಿ.
ಅವ್ ಮನ್ಯಾಗ ಇಲ್ಲಾರ ಇವ್ ಬಂದ್ ಬಂದು ಹಾಕಿದ ಕಾಣ್ತೈತೆ ಸರ್. ಇವತ್ತು ಹೊಡೆದಾರ ನೋಡ್ರಿ ಸರ್.
ನಮ್ ನಾಯಕ್ ಹೊಡೆದ್ರಿ.
ಇಕ್ಕಿ ತನ್ನ ಗಂಡಿಗೆ ಹೊಡ್ದಾಳ್ರಿ.
ಹ್ಞೂ ಸರ್, ಗಂಡ ಸ್ವಂತ ಗಂಡ ಹೊಡೆದಾರ.
ಎಲ್ಲಿ ಹೆಣ ಎಲ್ಲೈತ್ರಿ? ಹೆಣ ಎಲ್ಲೈತ್ರಿ?
ಅಲ್ಲೇ ಸರ್, ಹೋಗಿ ನೋಡಿ ಬರ್ರಿ ಸರ್ ನೀವು ಬೇಕಾದ್ರೆ.
ಸರ, ನಮ್ಮ ಅಪ್ಪ ಮುಂದೆ ಒಳಪತ್ತಿ.
ತಡ್ರಿ ತಡ್ರಿ, ಸ್ವಲ್ಪ ಬೂಟ್ ತೊಡ್ತೀನಿ ಮಗನೇ. ತಡಿ, ಸ್ವಲ್ಪ ನೋಡ್ತೀನಿ ಮೊದಲ. ಅಯ್ಯೋ, ಇಬ್ರು ಏನು ಮಾಡಕ್ ಹೋಗ್ಬೇಡ.
ಸರ್, ನೋಡ್ರಿ.
ಏ, ನಾ ಹೇಳ್ದಂತ ಕೇಳ್.
ನೋಡಿ ನಿಮ್ಮ.
ಏ, ಕೈ ಬಿಡು. ಏ, ಕೈ ಬಿಡು. FSL phone ಮಾಡ್ತೀನಿ, ಅವ್ರು ಬಂದ್ ಚೆಕ್ ಮಾಡ್ತಾರೆ. ಯಾರು ಏನು ಮಾಡಕ್ ಹೋಗ್ಬೇಡ್ರಿ.
ಆಯ್ತು.
ಏ, ನಿನ್ ಬೂಟ್ ಇದ್ದು ಹೋಗಿತ್ತೀನಿ ಮಗನೇ.
ಏ, ಸುಮ್ಮನೆ ಅಲ್ವಲ್ಲ MSL ಸರ್. ಹೊಟ್ಟೆ ಅವ್ರ ಮುಗಳ ರಾಡ್ ಹಾಕ್ಬೇಕ್ರಿ, ಅಂತವ್ರು ಮಾಡಿಸ್ರಿ ಸರ್.
ಏ, ದೊಡ್ಡದಾಕ್ರಿ ಹಾಕೋದ್ರ.
ಸರ್, ನಾ ಏನ್ ಮಾಡಿಲ್ರಿ ಸರ್.
ಏ, ಅಂತ ಮಾತಾಡತ್ತೀವು ಹಚ್ಚಿರ ನಾಟಕ ಸುಮ್ ಕುಂದಿರ್ತೈತಿ. ಏನು ನೀನು ಮಾತಾಡಬೇಡ್ರಿ. ಸ್ಟೇಷನ್ ಕರ್ಕೊಂಡು ನೋಡ್ರಿ ಅವ್ರಿಗೆ. ನಡಿಮ ನೀನು, ನಡಿ ನಡ್ರಿ, ಅವ್ರು ಕರ್ಕೊಂಡು ನಡಿ.
ಫೋನ್ ನಡ್ರಿ ಸರ್, ನೀವು ಕುಂದ್ರಸ್ಕೊಂಡ್ ಹೋರಿ.
ನಡಿಮ ನೀನು, ನಡಿ ನಡ್ರಿ.
ಬಾರಪ್ಪ.
ಏ, ಹಿಡಿದ್ರೆ ಒದ್ದಿದ್ದಿ ಬಿಡ್ತೀನಿ ಮಗನೇ.
ಸರ್, ಬಿಡಬೇಡಿ ಸರ್, ಒತ್ತ ಹೋದ್ರಿ ಸರ್ ಇವ್ರಿಬ್ರು.
ಇವ್ರಿಗೆ ತಗೊಂಡ್ ಹೋಗ್ತೀನಿ, ಬರೋಬ್ಬರ್ ಮಾಡ್ತೀನಿ ಇವ್ರದ್ದು ಇಬ್ರದ್ದು.
ಹ್ಞೂ ನೋಡ್ರಿ ಸರ್, ಗಂಡನ ಸಾವಿರ ನೋಡ್ರಿ ಸರ್, ಎಟ್ರ ನೀಚಿರ್ಬೇಕ್ರಿ.
ಹಾ,
ಹ್ಞೂ ನೋಡ್ರಿ, ಹೆಂಗೆ ಕೂತಾನ.
ಸರ, ದೇವ್ರಂತ ಕಾಣ ನಾವು ಅಣ್ಣ ರೀ.
ಏನೇನ್ ಮಾಡಿರೋ ಖರೆ ಹೇಳಿ ನೋಡಮ್ ಸ್ವಲ್ಪ. ಏನ್ ಮಾಡಿರಿ ನೀವು?
ಸರ, ಬೆಲ್ಲ ಬಡ್ದು ಕಲ್ಲಾಗ ನೋಡ್ರಿ ಸರ್, ಎಟ್ಟು ಗುಬ್ಬತ್ತದ. ನಾವು ಬಾ ಡೇಂಜರ್ ಅದ ಸರ್. ಅವ್ನು ಹೊಡ್ರಿ ಸರ್, ನಾಲ್ಕು ಕೊಟ್ಟು.
ಬಿಡು, ಬಾಯಿ ಬಿಡು ಸ್ವಲ್ಪ ನೋಡಮ್ಮ.
ಹಾಂ, ಮಾತಾಡಲ್ಲ.
ಬಾಯಾಗ ಬಡಗಿ ನಿಮ್ಮ ಚುಸ್ತೀನಿ ಮಗನೇ. ಮುಚ್ಚ ನಕ್ಷ ನಾಟಕ.
ಸರ, ಇಲ್ಲಿ ಏನೋ ಕೆಲಸ ಆಗಲ್ರಿ, ಸ್ಟೇಷನ್ದಾಗ ಹೋಗಿ ಹಾಕಿ ರುಬ್ರಿ ಅವ್ರನ್ನ ಬರಬರ.
ಒಯ್ದೇನ್ ಸ್ಟೇಷನ್ ಹೋಗಿ. ನಿನಗ ಈಗ ಅಳಾತಿ, ನಿನಗ ಅವಾಗ ಗೊತ್ತಾಗಿಲ್ಲ ಏನ್ ಮಾಡ್ಬೇಕಂತ ಹೇಳಿ.
ಹಾಂ, ಹೊಡ್ರಿ ಸರ್.
ಫೋನ್ ಮಾಡಿದ್ರಿ, ಹಿಂಗೆ ಹೇಗದ್ ಬಾ ಅಂತೇಳಿ ಹೋದ್ರಿ.
ಅಕ್ಕಿ ಅದಕ್ಕೆ ನಿನಗೆ ಫೋನ್ ಮಾಡಿದಳ? ಅಕ್ಕಿಂದ ನಿಂದ ಏನು ನಡ್ದದ?
ನಮ್ಮ ಮನೆಗೆ ಕೊಡ ನಿಮ್ದು.
ಏ, ಸುಮ್ ಕೊಡು ನಮ್ಮ ಮುಂದೆನಾ?
ಬೇ
ಸರ, ಈಕಿನ ಹಾಕಿನ ಅಂತೇಳಿ ಎಲ್ಲ ಭಾಳ ಜಗಳ ತಗದ ಮನ್ಯಾಗ ಅವ. ನಮ್ಮ ಅಣ್ಣ ಲವ್ ಮಾಡ್ಯಾಗ ಅನ್ಕಿನ.
ಇಂಥದ್ದು ಇಟ್ಟ ನೋಡ್ರಿ ಸರ್, ಲವ್ ಮಾಡಿ ಲಗ್ನ ಆಗ್ಯದ.
ನಾನು ಯಾಕೆ ಲವ್ ಮಾಡ್ತಿದ್ದೇವ್ರಿ? ಲವ್ ಮಾಡ್ತೀನಿ ಅಂತ ಖಲಾಸ್ ಮಾಡ್ಬಿಡೋದು ಯಾರಿಗೂ?
ಮೊದಲೇ ಹೇಳ್ಬೇಕಿಲ್ಲ ನೀನು ಲಗ್ನ ಮಾಡ್ಕೊಂಡು ಇದೇವ್ರ ಯಾಕೆ ಮಾಡ್ತಾ?
ಹಾ, ಹೇಳಿ, ಯಾಕೆ ಹೊಡ್ದಿ ಹೇಳ.
ಹೇಳ, ಮಾತಾಡ, ಹೆಂಗ್ ಕೂತ ನೋಡಿ ಈಗ.
ಸರ್, ನಾ ಹೊಡೆದಿಲ್ರಿ, ಆಕೆ ಹೊಡೆದಿಲ್ರಿ ಗಂಡಗ. ಹೊಡ್ಯಾನ ಬಾ ಅಂತ ಹೇಳಿದ್ರೆ ಹೋದ್ಯಾರ. ನಾ ಹೋಗೋಣ, ಗಂಡಿಂದ ಆಕೆ ಜಗಳ ಹತ್ತೈತಿ ಸರ್. ಗಂಡಗೆ ಹೊಡೆದಿಲ್ರಿ. ಮತ್ತೆ ಅದು ಹೆಣ ಸಾಕಿಸ್ಬೇಕಂತ ನಾವು ಹೆಣ ತಂದು ಶೆಡ್ನಾಗ ಇಟ್ಟಿದ್ದೇವೆ ರೀ. ಅಷ್ಟೊತ್ತಿಗೆ ಅವ ಸಿದ್ದಪ್ಪ ಬಂದ ರೀ. ಸಿದ್ದಪ್ಪ ಬಂದು
ಅವನ್ ಯಾಕೆ ಕೊಡಿದ್ರು? ಸಿದ್ದಪ್ಪನ ಯಾಕೆ ಕೊಡಿದ್ರಿ? ಅವ ಏನು ಹಾಕಿದ ಅವ?
ಏ ತಡಿಯವ, ನಾ ಕೇಳತ್ತೀನಿ. ಎದಕ್ಕೆ ಇದು ಮಾಡತ್ತೀನಿ? ನಾ ಕೇಳತ್ತೀನಿ, ತಡಿ ಸ್ವಲ್ಪ.
ಆಯ್ತು ಆಯ್ತು ಆಯ್ತು, ಕೇಳಿ ಸರ್.
ಹಾ, ಹೇಳ್ಪ.
ಸಿದ್ದಪ್ಪ ಬಂದು ನಿಮ್ಮ ವಿಷಯ ಎಲ್ಲ ಎಲ್ಲರಿಗೂ ಹೇಳ್ತೀನಿ ಅಂದಾರ ಅವ. ಅದಕ್ಕೆ ಅವ ಹೊಡೆದ್ರಿ.
ಮತ್ತೆ ಈಗ ಯಾರು ನೋಡಿರಪ್ಪ ನೀವು? ಈಗ ಯಾರು ಹೊಡ್ತೀರ ಹೇಳ್ರಿ ಮತ್ತೆ.
ಎದರ್ಲೆ ಹೊಡೆದಿರಕಿ ಅವನಿಗೆ?
ಕಟ್ಟಿಗೆ ಇತ್ತು ರೀ, ಕಟ್ಟಿಗೆ ತಲೆ ಹೊಡೆದೀನಿ ಸರ್ ಅದು.
ಸರ, ಮೆತ್ತಗೆ ಮಾಡಿ ಸರ್, ಅಂದ್ರೆ ಮಾಡ್ಬೇಕದು.
ಮಾಡ್ರ ಮಕ್ಳ, ಐತ್ ನಿಮ್ಗೆ, ನಿಮಗೆ ಮಾಡ್ತೀನಿ ಬರೋಬ್ಬರ್.
ಸರ್, ತಗೋ, ನಾವು ಅಲ್ಲೇ ಸ್ಟೇಷನ್ ಬರ್ತೇವೆ ನಡ್ರಿ ಸರ್ ನೀವು.
ಏನಾಯ್ತ? ಎಲ್ಲಿ ಬಂದು ಸಿಕ್ಕೊಂಡೆ ನಾವು? ಎಲ್ಲ ನಿನ್ನಿಂದನೇ ಆಗಿತ್ತು.
ನಾನು ಹೆಂಗೋ ನನ್ ಗಂಡನ್ ಸಾಯಿಸಿದ್ದೆ ತಾನೆ, ನೀನ್ ಯಾಕೆ ಸಿದ್ದಪ್ಪನ್ ಸಾಯಿಸ್ದೆ?
ಎಲ್ಲರ ಮುಂದೆ ಹೇಳ್ತೇನಲ್ಲ ಬಂದವ ನಿನ್ನ.
ಏ ಏ ಏ, ಬಿಡು ಬಿಡು, ಹಚ್ಚ ನಾಟಕ, ಸುಮ್ ಕೂಡ.
ಬೆಳ್ಳಗದ್ರ ತಿಕ್ಕಿ ನೀನು ಬೆನ್ನ ಸ್ಟೇಷನ್ ಕೋರ್ಟ ಕಚ ಪೊಲೀಸರು ಗೂಟ ನವರನ ಆರಾಮಿದ್ದೆ ಮನ್ಯಾಗ. ನಿನ್ ಸವಾಸ ಮಾಡಿ.
ನಾನು ಜೈಲ್ಗೆ ಹೋಗಲ್ಲ, ನನಗೆ ಭಯ ಆಗುತ್ತೆ.
ನಮಗೆ ಹೆಮ್ಮೆ ಐತಿ, ಖುಷಿ ಐತಿ ನಮ್ಗೆ ಹೋಗಕ್ ಜೈಲಿಗೆ ಭಯ ಆಗ್ತಾ ಅಂತ.
ಏನಾದ್ರೂ ಮಾಡಿ ಪ್ಲೀಸ್.
ಹೊಡಿತಕ್ಕ ಹೊಡೆದ ನಾಟಕ ಮಾಡ್ತೇನೆ ನೀ ನಿಂದನೇ ಎಲ್ಲ ಆಯ್ತಿದು. ಸುಮ್ ಕುಡ್ಕೊಂಡು ಯಾವಾಗ ಇರ್ತಿದಾರ ಅವ್ನು ಹೊಡೆದ ಕಿಸಿನ ಕಲಾಸ್ ಮಾಡಿ
ಏನಾದ್ರೂ ಮಾಡಿ.
ಇದ್ಗೆ.
ಏ ಯಾಕೆ ಅವಾಜ್ ಮಾಡತ್ತಿರೋ ಒಳಗ? ಸುಮ್ ಕುಂದಿರ್ತೀರಿ ಇಲ್ಲಿಗ? ನೀ ಸುಮ್ ಕುಂದಿರ್ತಾನೆ ಬಡಗಿನ ತುರುಕ್ತೀನಿ ನೋಡಿ ನಿನಗೀಗ. ನಡಿಮ್ಮ, ನೀನು ನಡಿ ನಡಿ. ಬಿಡು.
ಸ್ಟೇಷನ್ ಕರ್ಕೊಂಡ್
ಭಾಳ ಚಲೋ ಚಲೋ ಕೆಲಸ ಮಾಡಿರಿ, ನಿಮ್ಗೆ ಸ್ವಲ್ಪ ಮಸಾಜ್ ಮಾಡ್ತೀನಿ ತಡಿ ಸ್ವಲ್ಪ. ಮೊದಲು ಬಿಡು, ಕಟ್ಟಿಗೆ ಬಿಡೋದು. ಹಾ ಹಾ
ಸರಿ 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 ಸರಿ
ಐತ್ ಮಗನಿಂದ ನೀವು ಮರ್ಡರ್ ಮಾಡ್ತೀರಿ, ಮರ್ಡರ್ ನಿಮ್ ಆಯ್ತು ನಿಮಗೆ. ಹಾ ಹಾ ಬಿಡು ಬಂದು ಕಟ್ಗೆ ಬಿಡು. ಹಾ ಹಾ ಹಚ್ಚಿರಿ ಮಗನ ನಾಟಕ. ಹಾ ಹಾ ನಡ್ರಿ, ನಿಮ್ಗೆ ಐತಿ ಇವತ್ತು. ಇನ್ನ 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 ಇಲ್ಲಿ ಬರೀ ಕಟ್ಗೆ ಬಿಡು ಬಿಡು, ನಾಟಕ ಮಾಡ್ತೀನಿ ಮಗನೇ.
ಎಲ್ಲ ನನ್ನಿಂದಲೇ ಆಗಿದ್ದು, ಎಲ್ಲ ನನ್ನಿಂದಲೇ ಆಗಿದ್ದು.